ನಮಸ್ತೆ, welcome back to Sudha Acharya Vlogs. ಇವತ್ತಿನ ವ್ಲಾಗ್ಸಲ್ಲಿ ನಾನು ನಿಮಗೆ
ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಮನೇಲೂ ಯಾವ ತರ ಸೆಲೆಬ್ರೇಟ್ ಮಾಡ್ತಾರೆ ಅದೇ ತರ, ಅಂದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಆ ತರಾನೇ. ಬಟ್ ನಾವು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಮಲ್ಲಿ ಎಲ್ರು ಒಟ್ಟಾಗಿ ಸೇರಿ ಮಾಡ್ತೀವಿ. ಸೊ ಅದೊಂಥರ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಮೊದಲನೇದಾಗಿ ನೀರ್ ತುಂಬಾ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ. ಸೊ ಇದು ನೀರ್ ತುಂಬಾ ಹಬ್ಬ ಅಂತಂದ್ರೆ ಫಸ್ಟಿಗೆ ಈ ಕೊಡಪಾನ, ಹಂಡೆ ಇದನ್ನೆಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡು ಆನಂತರ ಅದಕ್ಕೆ ಕುಂಕುಮ ಅರಿಶಿನ ಹಚ್ಚಿ ರಂಗೋಲಿ ಬಿಡಿಸಿ, ಮತ್ತೆ ಹೂವನ್ನೆಲ್ಲ ಹೂವಲ್ಲಿ ಅಲಂಕಾರ ಮಾಡ್ಬಿಟ್ಟು ಆನಂತರ ನೀರನ್ನ ಬಾವಿಯಿಂದ ತಂದು ನೀರನ್ನ ತುಂಬಿಸುವಂತದ್ದು. ಮತ್ತೆ ಮರು ದಿವಸ ಆ ನೀರನ್ನ ಬಿಸಿ ಮಾಡಿ ಎಣ್ಣೆ ಹಚ್ಚಿ ಎಣ್ಣೆ ಸ್ನಾನ ಮಾಡುವಂತದ್ದು, ಓಕೆನಾ? ಸೊ ಅದಕ್ಕೆ ಮೊದಲದಾಗಿ ನಾವು ಕೊಡಪಾನಗಳನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದೀವಿ. ಸೊ ಅದಾದ್ಮೇಲೆ ನೀರ್ ತುಂಬಿಸಿ ಪೂಜೆ ಮಾಡ್ಲಿಕ್ಕೆ ಮಕ್ಳು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದಾರೆ. ಅವ್ರಿಗೆ ತುಂಬಾ ಖುಷಿ. ನೀರ್ ತುಂಬುವಾಗ ಜಾಗಂಟೆಯನ್ನ ಬರಿಸ್ಲಿಕ್ಕೆಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಒಂಥರ ಖುಷಿಯಾಗಿ ಕಾಯ್ತಾ ನಿಂತಿದ್ದಾರೆ. ಈಗ ಕೊಡಪಾನಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಆಯ್ತು. ಆ ಇವಾಗ ಹಂಡೆಗೆ ಅರಿಶಿನ ಕುಂಕುಮ ಹಚ್ತಾ ಇದ್ದಾನೆ. ಹಂಡೆಗೆ ಕೂಡ ಅರಿಶಿನ ಕುಂಕುಮ ಹಚ್ಚಿ ತೋರಣನ ಹಾಕಿ ಹೂವಲ್ಲಿ ಅಲಂಕಾರ ಮಾಡಿ ಮತ್ತೆ ನೀರನ್ನ ತುಂಬಿಸುವಂತದ್ದು.
ಫಸ್ಟ್ ತೋರಣ ಕಟ್ಟಿಗೆ ಬೊಕ್ಕ ಅವು ಕಟ್ಟ.
ನೀರ ಮುಟ್ಟಿಯತ್ತ.
ನಂಗೆ ಯಾಕೋ ಚಪ್ಪಾಳೆ ಹೊಡೆಯುವಂತ ಫಸ್ಟ್. ಮಾಡಿ ಮಾಡಿ ದೀಪ ಹಚ್ಚಿದ ತಕ್ಷಣ. ಅಲ್ಲಿ ಹೋದ್ಲು ಮತ್ತೆ ಅವಳು.
ನೀರ್ ತುಂಬ್ಕೊಂಬರ್ಬೇಕು.
ಈಗ ಹಂಡೆಗೆಲ್ಲ ನೀರ್ ತುಂಬಿ ಪೂಜೆ ಮಾಡಿ ಆಯ್ತು. ಇವಾಗ ಹ್ಮ್, ಈ ಹಂಡೆ ನೀರನ್ನ ನಾವು ಈಗ ನೈಟ್ ಯೂಸ್ ಮಾಡ್ಲಿಕ್ಕಿಲ್ಲ. ನೀರಿನ ನೀರ್ ತುಂಬೋ ಹಬ್ಬ ಯಾವಾಗ್ಲೂನು ಹಬ್ಬದ ಹಿಂದಿನ ದಿನನೇ ನೈಟ್ ಬರುತ್ತೆ. ಸೊ ಅದಾದ್ಮೇಲೆ ಈ ಹಂಡೆಗೆಲ್ಲ ನೀರ್ ತುಂಬಿಸಿ ಲೈಟ್ ಆಗಿ ಒಲೆಗೆ ಬೆಂಕಿ ಹಚ್ಚಿ ಬಿಡ್ಬೇಕು. ಅಂದ್ರೆ ಹಾಗೇನೆ ಬಿಡ್ಲಿಕ್ಕಿಲ್ಲ, ನೀರ್ ತುಂಬಿಸಿ ಸುಮ್ನೆ ಒಂದು ಬೆಂಕಿ ಮಾಡುವ ಕ್ರಮ. ಆಮೇಲೆ ಬೆಳಗ್ಗೆ ನಮ್ಗೆ ಆ, ಬೆಂಕಿ ಮಾಡ್ಕೊಂಡು ಮತ್ತೆ ಆ, ಎಣ್ಣೆ, ಬಿಸಿ ಎಣ್ಣೆ ಏನ್ ಮಾಡಿರ್ತೀವಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವಂತದ್ದು. ಸೊ ಇವಾಗ ನೀರ್ ತುಂಬಿಸಾದ್ಮೇಲೆ ಗಂಟೆ ಹೊಡೆಯೋದು ಹಾಗೆ ಪಟಾಕಿ ಹೊಡೆಯೋದೆಲ್ಲ ಆ, ಒಂದು ಖುಷಿ ಅಷ್ಟೇ, ದೀಪಾವಳಿ ಸಂಭ್ರಮ. ಅದು ಈಗ ಮಕ್ಳಿದಾರಲ್ಲ, ಸೊ ಅವ್ರು ತುಂಬಾ ಖುಷಿಯಾಗಿದ್ದಾರೆ. ಅವ್ರಿಗೆ ಪಟಾಕಿ ಹೊಡೆಯೋದು ಅದು ಆಯುಷಿಗೆ ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದೆ. ಒಂದ್ ಸ್ವಲ್ಪ ಧೈರ್ಯ ಬಂದಿದೆ ಪಟಾಕಿ ಬಿಡ್ಲಿಕ್ಕೆ. ಸೊ ಹಾಗಾಗಿ ಅವನೇ ಇನ್ವಾಲ್ವ್ ಆಗಿ ಅವನೇ ಮುಂದೆ ಹೋಗಿ ಹೋಗಿ ಪಟಾಕಿ ಬಿಡ್ತಾ ಇದ್ದಾನೆ. ಬಟ್ ನಾವ್ ಹಿಂದೆನೆ ನಿಂತು ಅವನಿಗೆ ಗೈಡ್ ಮಾಡ್ತೀವಿ, ಹೀಗ್ ಬಿಡ್ಬೇಕು ಹೀಗೆ ಅಂತ, ಹತ್ರ ಹೋಗ್ಬಾರ್ದು, ದೂರ ನಿಂತ್ಕೊಳ್ಬೇಕು ಅಂತ. ಹಾಗಾಗಿ ನಾವಲ್ಲೇ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ಸತಿ ಮಕ್ಳಿಗೂ ಕೂಡ ಪಟಾಕಿ ತುಂಬಾನೇ ಬಂದಿದೆ. ನೋಡ್ಬೋದು ನೀವು ಎಷ್ಟು ಬಾಕ್ಸ್ ಇದೆ ಅಂತ. ಮೂರ್ ಜನಕ್ಕೆ ಮೂರ್ ಬಾಕ್ಸ್ ಬಂದಿದೆ. ನಮ್ಮಲ್ಲಿ ಮೂರ್ ಜನ ಮಕ್ಳಿದ್ದಾರೆ, ಮೂರ್ ಜನಕ್ಕೂ ಮೂರ್ ಬಾಕ್ಸ್ ಪಟಾಕಿ ಬಂದಿದೆ.
ಮೂರ್ ಜನಕ್ಕೆ ಮೂರ್ ಬಾಕ್ಸ್ ಬಂದಿದೆ. ಒಂದು ಆಯುಷಿದ್ದು, ಒಂದು ಸಮ್ಮಿತಿದ್ದು, ಒಂದು ಅದ್ವಿತಿದ್ದು. ಸಣ್ಣವನಿಗೆ ದೊಡ್ಡ ಬಾಕ್ಸೇ ಬಂದ್ಬಿಟ್ಟಿದೆ. ಆಲ್ಮೋಸ್ಟ್ ಸ್ವಲ್ಪ ಖಾಲಿ ಮಾಡಿದ್ದಾರೆ ಒಂದೇ ದಿವಸಕ್ಕೆ. ಇನ್ನು ಎರಡು ದಿನದಲ್ಲಿ ಎಲ್ಲ ಖಾಲಿ ಮಾಡ್ತಾರೆ. ನಾಳೆ ನಾಳೆನೇ ಖಾಲಿ ಮಾಡಿದ್ರು ಮಾಡ್ಬೋದು. ಆದರೂ ಈಗಂತೂ ಭಯನೂ ಇಲ್ಲ ಅವರಿಗೆ. ಅವಾಗ ಹೋದ ಹೋದ ಸತಿ ಆದರೂ ಸ್ವಲ್ಪ ಭಯ ಪಡ್ತಿದ್ರು ಹೋದ ವರ್ಷ, ಈ ವರ್ಷ ಭಯನೇ ಇಲ್ಲ. ಹೌದು.
ಈ ಸತಿ ಅಂತೂ ಜಾಸ್ತಿನೇ ಇಂಟ್ರೆಸ್ಟ್ ಇದೆ ಅವರಿಗೆ ಪಟಾಕಿ ಬಿಡೋದು. ಸೊ ನೋಡ್ಬೋದು ನೀವು ಮೂರ್ ಬಾಕ್ಸ್ ಅಲ್ಲಿ ಎಷ್ಟು ಬಂದಿದೆ ಅಂತ. ಇದ್ರಲ್ಲಿ ಎಲ್ಲದನ್ನು ಮಕ್ಳಿಗೆ ಕೊಡೋದಿಲ್ಲ ಹೊಡಿಲಿಕ್ಕೆ, ಅವ್ರ ಕೈಯಲ್ಲಿ ಆಗುವಂತದ್ದು ಅವ್ರು ಕೆಪಾಸಿಟಿ ಅಷ್ಟು, ಅಂದ್ರೆ ಅವ್ರ ಕೈಯಲ್ಲಿ ಎಷ್ಟು ಬಿಡಕ್ಕಾಗತ್ತೆ ಅಷ್ಟು. ಅಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿರುವಂತದ್ದು, ಅಂದ್ರೆ ಜಾಸ್ತಿ ಸಿಡ್ದು ಹಾರ್ಮ್ ಆಗದೆ ಇರುವಂತದ್ದು ಹ್ಮ್ ನಾವು ಅವರಿಗೆ ಬಿಡ್ಲಿಕ್ಕೆ ಕೊಡುವಂತದ್ದು.
ನಮಗೆ ಎಮ್ ಆರ್ ಪಿ ಎಲ್ಲಿಂದ ಸ್ವೀಟ್ಸ್ ಬಂದಿದೆ, ನೋಡೋಣ ಏನಿದೆ ಅಂತ ಹೇಳಿ. ಈಗ ಸಮಿತ್ ಅನ್ಬಾಕ್ಸ್ ಮಾಡ್ತಾನಲ್ಲ ಸಮಿತ, ಹಾಂ ಓಪನ್ ಮಾಡಿ.
ಅಲ್ಲ.
ಎಲ್ಲ ಕಂಪ್ನಿಯಲ್ಲೂ ಕೊಡೋ ಹಾಗೆ ಡ್ರೈ ಫ್ರೂಟ್ಸ್ ಮತ್ತೆ ಸ್ವೀಟ್ಸ್ ಇತ್ತು. ಲಾಸ್ಟ್ ಟೈಮ್ ಕುಕ್ಕರ್ ಕೊಟ್ಟಿದ್ರು, ಬಟ್ ಈ ಟೈಮು ಸ್ವೀಟ್ಸ್ ಮತ್ತೆ ಡ್ರೈ ಫ್ರೂಟ್ಸ್, ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿದ್ರು. ಸೊ ನೆಕ್ಸ್ಟ್ ಡೇ ಇದು ನಾವು ನ- ಹಬ್ಬಕ್ಕೆ ರೆಡಿ ಆಗುವಂತದ್ದು. ಹಬ್ಬಕ್ಕೆ ಫಸ್ಟಿಗೆ ನಾನು ಹೇಳಿದ್ನಲ್ಲ, ನಿನ್ನೆ ನೀರು ತುಂಬಿಸಿದ್ದೀವಲ್ಲ, ಅದೇ ಹಂಡೆ ನೀರಲ್ಲಿ ಸ್ನಾನಕ್ಕೆ ಫಸ್ಟಿಗೆ ಎಣ್ಣೆ ಬಿಸಿ ಮಾಡಿ ಇಟ್ಕೊಳ್ಬೇಕು. ಆ, ಇದು ನಾನು ಫಸ್ಟ್ ಏನ್ ತೋರಿಸ್ದೆ ಅದೇ ಎಣ್ಣೆ, ಕೊಬ್ಬರಿ ಎಣ್ಣೆ ಬಿಸಿ ಮಾಡಿರುವಂತದ್ದು. ಸೊ ಈಗ ಮಕ್ಕಳಿಗೆ ಎಣ್ಣೆ ಹಚ್ಚಿ ಆ, ಆ, ಸ್ನಾನ ಮಾಡಿಸುವಂತದ್ದು. ಮಕ್ಕಳು ಬಂದು ಕುತ್ಕೊಂಡಿದ್ದಾರೆ. ಸೊ ಎವ್ರಿ ಇಯರ್ ನಾನೇ ಹಚ್ಚೋದು ಎಣ್ಣೆ ಮಕ್ಕಳಿಗೆ. ಸೊ ಇವಾಗ್ಲೂ ಕೂಡ ಹಚ್ತಾ ಇದ್ದೀನಿ. ಸೊ ಇದು ಹಚ್ಚಿ ಮತ್ತೆ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಪಟಾಕಿ ಎಲ್ಲ ಹೊಡೆದು ಬರ್ತಾರೆ. ಆನಂತರ ಆ, ಎಣ್ಣೆ ಎಲ್ಲ ಮೈಗೆ ಇಳ್ಕೊಂಡ ನಂತರ ಸ್ನಾನ ಮಾಡಿಸುವಂಥದ್ದು ಮತ್ತೆ ಹೊಸ ಬಟ್ಟೆ ಹಾಕೊಳ್ಳುವಂಥದ್ದು. ಅದೇ ಸಂಭ್ರಮ ಮಕ್ಕಳಿಗೆ.
ಇನ್ನು ಎಂಕಲ ಹಾಸ್ಟೆಲ್ ಬಿಡ್ತೀನಿ. ಆಯ್ತು ಬಾ. ತಿರ್ಗಿ ತಿರ್ಗಿ. ಅದು ಪಟಾಕಿ ಬುಪ್ಪರ ಮಗ ಐತೆ. ಗನ್ನಡ ಬುಡ್ಪರ, ವೈಟ್ ಬುಪ್ಪರಮ್ಮ ಇದು. ವೈಟ್ ಬುಪ್ಪರಮ್ಮ ಪಟಾಕಿ, ವೈಟ್ ಬುಪ್ಪರ್ ಗನ್ನಡ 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 ಕಿನ್ನೆ.
ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಮಕ್ಕಳು ಒಬ್ರೊಬ್ರಿಗೆ ಸ್ನಾನನ ಮಾಡಿದ್ರು. ಆನಂತರ ಇವತ್ತು ನಾವು ತಿಂಡಿಗೆ ಆ, ಶಾವ್ಗೆ ಮತ್ತೆ ಕಾಯಿ ಹಾಲನ್ನ ಪ್ರಿಪೇರ್ ಮಾಡಿದ್ವಿ. ಸೊ ಇದು ಸೌತ್ ಕೇಂದ್ರದ ಡಿಶ್ ಇದು. ಸೊ ಎಲ್ಲರೂ ಸಾಧಾರಣ ತುಂಬಾ ಇಷ್ಟಪಡ್ತಾರೆ. ಈ ಹಬ್ಬ ಹುಣ್ಣಿಮೆಗಳಿಗೆ ಇದನ್ನ ಜಾಸ್ತಿ ನಾವು ಮಾಡ್ತೀವಿ. ಸೊ ಇವತ್ತು ಕೂಡ ಸಂಜೆಗೆ ಅರಿಶಿಣದ ಎಲೆದು ಗಟ್ಟಿ ಮಾಡ್ತೀವಿ, ಬಟ್ ಬೆಳಗ್ಗೆ ಇವಾಗ ಶಾವ್ಗೆ ಮಾಡಿದ್ದೀವಿ. ಸೊ ಶಾವ್ಗೆ ಅಂದ್ರೆ ಇದು ಅಕ್ಕಿಯನ್ನ ಕರ್ದ್ಬಿಟ್ಟು ಆ ರೌಂಡಕ್ಕೆ ಕಟ್ಬಿಟ್ಟು, ಕಡಬೆನ್ ಕಟ್ತೀವಿ ಆ ತರ ರೌಂಡ ಕಟ್ಬಿಟ್ಟು ಬೇಯಿಸಿ ಅದನ್ನ ಶಾವ್ಗೆ ಈ ಮಣೆ ಬರುತ್ತಲ್ಲ ಇದ್ರಲ್ಲಿ ಒತ್ತುವಂತದ್ದು. ಈ ಶಾವ್ಗೆ ಮಣೆ ಬಂದು ನಮ್ಮ ಮಾವನೇ ಮಾಡಿರುವಂತದ್ದು. ಫಸ್ಟಿಗೆ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ರು ಅದು ಹೋಲು. ಈಗ ಸ್ವಲ್ಪ ಅದು ಅದ್ರಲ್ಲಿ ಅಷ್ಟಕ್ಕೆ ಬೀಳ್ತಾ ಇರ್ಲಿಲ್ಲ, ಹಾಗಾಗಿ ಮತ್ತೆ ಅದು ಸ್ವಲ್ಪ ದೊಡ್ಡ ಹೋಲ್ ಮಾಡಿದ್ದಾರೆ. ಹ್ಮ್ ಬಟ್ ಚೆನ್ನಾಗ್ ಬರ ಚೆನ್ನಾಗ್ ಆಗತ್ತೆ ಇದ್ರಲ್ಲಿ. ಸೊ ಒತ್ತಿದ್ ಕೂಡ ನೀಟಾಗಿ ಬೀಳತ್ತೆ. ಎಷ್ಟ್ ಚೆನ್ನಾಗ್ ಬರ್ತಾ ಇದೆ ನೋಡಿ ಶಾವ್ಗೆ. ಇದು ನಮ್ಮಲ್ಲಿ ಎಲ್ರಿಗೂ ಫೇವ್ರೆಟ್. ಸೊ ಇದಕ್ಕೆ ಕಾಯಿ ಹಾಲು ತುಂಬಾ ಇಷ್ಟಪಡ್ತಾರೆ. ಕಾಯಿ ಹಾಲು ಅಂದ್ರೆ ಅದೇ ತೆಂಗಿನಕಾಯಿನ ಕರ್ದು ಅದಕ್ಕೆ ಬೆಲ್ಲ ಸೇರಿಸುವಂತದ್ದು. ಸೊ ನೋಡಿ ಈ ತರ ಆ, ಆಗುತ್ತೆ ಶಾವ್ಗೆ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್. ಯಾರಾದ್ರೂ ಟೇಸ್ಟ್ ಮಾಡದೇ ಇರೋರು ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ. ಸೊ ನಿಮ್ಗೂ ಇಷ್ಟ ಆಗ್ಬೋದು ಇದು ರೆಸಿಪಿ. ಸೊ ಅದಾದ್ಮೇಲೆ ಬೆಳಿಗ್ಗೆ ತಿಂಡಿಗೆ ಇದಿತ್ತು. ಸೊ ಮಕ್ಕಳೆಲ್ಲ ಚೆನ್ನಾಗಿ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕಿ ರೆಡಿ ಆದ್ರು. ಇಲ್ಲಿ ನೋಡಿ ಅದ್ವಿತ್ತು ಶಾವ್ಗೆ ನಾನು ಒತ್ತೀನಿ ಅಂತ ಹೋಗ್ತಾ ಇದ್ದಾನೆ. ನಿಜವಾಗ್ಲೂ ತುಂಬಾ ಟೈಟ್ ಇರುತ್ತೆ ಅದು, ಕಷ್ಟ ಮಾಡಕ್ಕೆ. ಬಟ್ ಸುಮ್ನೆ ಹೋಗಿ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ. ಒಂದೊಂದು ಎಂಜಾಯ್ಮೆಂಟ್ ಅದು.
ಪೋ ಪೋ. ಅಯ್ಯ ಕಿನು ಜೈ ಪಟಾಕಿ ಮುಲ್ಲೆ.
ಇದು ಮಧ್ಯಾಹ್ನ ಊಟಕ್ಕೆ ಬಾಯ್ಲ್ಡ್ ರೈಸ್, ಟೊಮೆಟೊ ಸಾರು, ಕಡಲೆ ಗಸ್ತಿ, ಮತ್ತೆ ಬೋಂಡ, ಹಾಗೆ ಹಪ್ಪಳ, ಪಲ್ಯ ಮತ್ತೆ ಪಾಯಸ, ಜೊತೆಗೆ ಶಾವಿಗೆ, ಇದಿಷ್ಟು ಇತ್ತು ಊಟಕ್ಕೆ. ಹಾಗೇನೆ ಮಜ್ಜಿಗೆ. ಇದಿಷ್ಟು ಹಬ್ಬದ ದಿನದ್ದು. ನೆಕ್ಸ್ಟ್ ಡೇ ಲಕ್ಷ್ಮೀ ಪೂಜೆ ಹಾಗೆ ಆಯುಧ ಪೂಜೆ ಇರುತ್ತಲ್ಲ, ಅವತ್ತು ನಾವು ವಾಹನಗಳಿಗೆ ಪೂಜೆ ಮಾಡಿ ಮತ್ತೆ ಆಯುಧಗಳಿಗೆ ಪೂಜೆ ಮಾಡಿರುವಂತದ್ದು. ಅಂದ್ರೆ ನಾವು ಯಾವ್ದು ದೇವ್ರಂತ ನಂಬ್ತೀವಿ ಅಂದ್ರೆ ನಮ್ಗೆ ಕೆಲ್ಸ ಕೊಡುವಂತದ್ದು ನಮ್ಮದು ಕುಲಕಸುಬು ಮರದ್ದು ಹಾಗೆ ಬಂಗಾರದ್ದು ಹಾಗೆ. ಆದ್ರಿಂದ ನಾವು ಸೊ ನಾವು ಕೆಲಸ ಮಾಡೋ ಮಿಷನ್ಸ್ ಅದನ್ನೆಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಿ. ಹಾಗೇನೆ ಇಲ್ಲಿ ಮಾವ ಪೂಜೆ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಇಲ್ಲಿದು ಪೂಜೆ ಆದ್ಮೇಲೆ ವಾಹನಗಳಿಗೆ ಪೂಜೆ ಮಾಡ್ತಾರೆ.
ಬಟ್ಟಲ ಬಟ್ಟಲ. ಅದೇ ಐಗೊಂಚೂರು ಕೊರೋ ಐಶ್ ಚಮ್ಮಿ.
ಈಗ ವಾಹನಗಳಿಗೆ ಮತ್ತೆ ಆಯುಧಗಳಿಗೆ ಪೂಜೆ ಆಯ್ತು. ತುಂಬಾ ಗ್ರ್ಯಾಂಡ್ ಆಗಿ ಏನಿಲ್ಲ, ಸಿಂಪಲ್ ಆಗಿ ಯಾವಾಗ್ಲೂ ಹೀಗೇನೆ ಸಿಂಪಲ್ ಆಗಿ ಮಾಡೋದು, ಜಾಸ್ತಿ ಏನ್ ಗ್ರ್ಯಾಂಡ್ ಆಗಿ ಏನ್ ಮಾಡೋದಿಲ್ಲ, ಮನೆಯವರೇ ಮಾಡ್ ಮಾಡ್ಕೊಳ್ಳುವಂಥದ್ದು. ಇವಾಗ ಸಂಜೆ
ಹ್ಮ್ ಇದು ನೋಡಿ ಪೆಜದೆಲೆ. ಸೊ ಇದು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ತುಳುವಲ್ಲಿ ನಾವು ಪೆಜದೆಲೆ ಅಂತ ಹೇಳೋದು. ಸೊ ದೀಪಾವಳಿಗೆ ನಾವು ಇದರಲ್ಲಿ ಇದು ಗಟ್ಟಿ ಮಾಡೋದು. ಅಂದರೆ ಗಟ್ಟಿ ಅಂದರೆ ಇದು ಅಕ್ಕಿ ಬಾಯ್ಲ್ಡ್ ರೈಸ್ ಏನಿದೆ, ಬಾಯ್ಲ್ಡ್ ರೈಸನ್ನು ನೆನೆಸಿ ಕಡ್ದಿದ್ದಕ್ಕೆ ಹಚ್ಚೋದು. ವೈಟ್ ರೈಸಲ್ಲಿ ಮಾಡ್ಬೋದು, ವೈಟ್ ರೈಸ್ಗಿಂತ ಬಾಯ್ಲ್ಡ್ ರೈಸ್ ತುಂಬ ಚೆನ್ನಾಗಿ ಬರುತ್ತೆ ಅಂಟಾಗಿ, ಹಾಗಾಗಿ ಬಾಯ್ಲ್ಡ್ ರೈಸಲ್ಲಿ ಮಾಡೋದು ನಾವು. ಇನ್ನೊಂದು ಪೊಟ್ಟುಗಟ್ಟಿ ಸಿಹಿಗಟ್ಟಿ ಅಂತ ಮಾಡ್ತೀವಿ. ಪೊಟ್ಟುಗಟ್ಟಿ ಅಂದರೆ ಇದರಲ್ಲಿ ಕಾಯಿ ಬೆಲ್ಲ ಏನು ಹಾಕೋದಿಲ್ಲ, ಜಸ್ಟ್ ಇದಕ್ಕೆ ಈ ವೈಟ್ ಏನು ಕಡ್ದಿಟ್ಟಿರೋ ಹಿಟ್ಟಿದೆ ಅದನ್ನು ಹಾಕ್ಬಿಟ್ಟು ಹಿಂಗೆ ಮಡಚಿಬಿಟ್ರೆ ಅದು ಪೊಟ್ಟುಗಟ್ಟಿ ಅಂತ ಹೇಳೋದು. ಇದಕ್ಕೆ ಕಾಯಿ ಮತ್ತು ಬೆಲ್ಲನ ಹಾಕಿದರೆ ಅದು ಸಿಹಿಗಟ್ಟಿ ಅಂತ ಹೇಳೋದು. ದೀಪಾವಳಿಗೆ ಇದೇ ವಿಶೇಷವಾಗಿ ಮಾಡುವಂಥದ್ದು ನಾವು. ಇನ್ನೊಂದು ಇದು ಅರಿಶಿಣ ಎಲೆ, ಇದು ನಿಮ್ಗೆ ಗೊತ್ತೇ ಇದೆ. ಸೊ ಎಲ್ಲರೂ ಮಾಡ್ತೀರಾ, ಹೆಚ್ಚಾಗಿ ಕೆಲವರೆಲ್ಲ ನಾಗರ ಪಂಚಮಿಗೆಲ್ಲ ಮಾಡ್ತಾರೆ, ಬಟ್ ನಮ್ಮಲ್ಲಿ ನಾವು ದೀಪಾವಳಿಗೆ ಮಾಡೋದೇ ವಿಶೇಷ ಇದು. ಸೊ ದೀಪಾವಳಿಗೆ ಇದರಲ್ಲಿ ಗಟ್ಟಿ ಮಾಡಲೇಬೇಕು. ಅದೇ ನಾನು ಇದಕ್ಕೇನಂದೆ, ಇದು ಪುಟ್ಟು ಗಟ್ಟಿ ಮಾಡೋದು ಅಂತೇಳಿ. ಇದರಲ್ಲಿ ನಾವು ಕಾಯಿ ಬೆಲ್ಲ ಹಾಕೋದಿಲ್ಲ, ಜಸ್ಟ್ ಹಿಟ್ಟು ಹಾಕಿ ಮಾಡ್ತೀವಿ ಅಷ್ಟೇ. ಇದರಲ್ಲಿ ಕಾಯಿ ಮತ್ತೆ ಅಂದರೆ ಈ ಹಿಟ್ಟನ್ನು ಹಾಕಿ ಪ್ರೆಸ್ ಮಾಡಿಬಿಟ್ಟು ಮತ್ತೆ ಕಾಯಿ ಮತ್ತು ಬೆಲ್ಲನ ಹಾಕ್ಬಿಟ್ಟು ಈಗ ಮಡಚಿ ಇಡ್ತೀವಿ. ಸೊ ಇದು ಸಿಹಿ ಗಟ್ಟಿ, ಇದರಲ್ಲಿ ಪುಟ್ಟು ಗಟ್ಟಿ ಅಂದರೆ ಚಪ್ಪೆ ಗಟ್ಟಿ, ಇದಕ್ಕೆ ಏನು ಸಿಹಿ ಏನು ಹಾಕೋದಿಲ್ಲ ಆ ಥರ. ಆಯಿತು.
ಅದೊಂದು ತ್ರೀ ಅವರ್ಸ್ ಬಾಯ್ಲ್ಡ್ ರೈಸನ್ನು ನೆನೆಸಿಟ್ಟು ಆಮೇಲೆ ಗ್ರೈಂಡರಲ್ಲಿ ಕಡಿಬೇಕು. ಮಿಕ್ಸಿನಲ್ಲಿ ಕಡಿಲಿಕ್ಕೆ ಆಗೋದಿಲ್ಲ ಇದು. ಸೊ ಗ್ರೈಂಡರಲ್ಲಿ ಕಟ್ಕೊಳ್ಬೇಕು. ಕಡ್ದು ಈ ಥರ ಆಗುತ್ತೆ ಪೇಸ್ಟ್. ಅಂದರೆ ಗಟ್ಟಿಯಾಗಿ ಕಟ್ಟಬೇಕು, ಕಡಿಬೇಕಲ್ಲ, ಜಾಸ್ತಿ ನೀರು ಸೇರಿಸೋ ಹಾಗಿಲ್ಲ, ಗಟ್ಟಿ ಕಡಿಬೇಕಲ್ಲ, ಹಾಗಾಗಿ ಗ್ರೈಂಡರಲ್ಲಿ ಕಡಿಯುವಂಥದ್ದು ನೋಡಿ ಈ ಥರ. ಇದನ್ನು ಹೀಗೆ ಮಡಚ್ಬಿಟ್ರೆ ಇದು ಪೊಟ್ಟು ಗಟ್ಟಿ, ಅಂದರೆ ಚಪ್ಪೆ ಗಟ್ಟಿ ಅಂತೀವಲ್ಲ ಆ ಥರ ಈ ಥರ ಮಡಚಿಡೋದು. ಆಮೇಲೆ ಇದನ್ನು ಒಲೆಲಿಟ್ಟು ಇದೆಲ್ಲ ಇದೆಲ್ಲ ಇದಕ್ಕೆ ಹಾಕ್ತೀವಿ ಕಾಯಿ ಬೆಲ್ಲ. ಇದು ಸಿಹಿ ಗಟ್ಟಿ, ಸಿಹಿದು ಹಾಕಿ ಸಿಹಿದು ಹಾಕ್ಬಿಟ್ಟು ಈ ಥರ ಮಡಚಿಬಿಟ್ಟು ಈ ಸೈಡಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದರೆ ಸ್ವೀಟ್ ಏನಿದೆ ಅದು ಆಚೆ ಬರಲ್ಲ, ಬೆಲ್ಲದ್ದು ಸಿಹಿ ನೀರಾಗಿ ಆಚೆ ಬರೋದಿಲ್ಲ. ಸೊ ಈಚೆ ಪ್ರೆಸ್ ಮಾಡಿದರೆ ಆಯಿತು. ಇದು ಸ್ವೀಟ್, ಇದು ಸಿಹಿ ಗಟ್ಟಿ ಅಂತ. ಇದು ಚಪ್ಪೆ, ಇದು ಸಿಹಿ. ಈ ಥರ ಬಾಳೆ ಎಲೆಯಲ್ಲಿ ಇದು ಪೆಜದೆಲೆ, ತುಳುನಲ್ಲಿ ಪೆಜದೆಲೆ.
ಅದು ಬಾಳೆ ಎಲೆ ಅಲ್ಲ, ಅರಶಿನ ಎಲೆ.
ಬಾಳೆ ಎಲೆ ಅಲ್ಲ,
ಹ್ಞೂ.
ಅರಿಶಿನ. ಇದು ಅರಿಶಿನ, ಇದು ಅರಿಶಿನ ಎಲೆ, ಬಾಳೆ ಎಲೆ ಅಲ್ಲ, ಸಾರಿ. ಬಾಳೆ ಎಲೆಯಲ್ಲಿ ಕೂಡ ನಾವು ಗಟ್ಟಿ ಮಾಡ್ತೀವಲ್ಲ, ಹಾಗೆ ಮಿಸ್ ಆಗಿದೆ ಅಷ್ಟೇ. ಇದು ಅರಿಶಿನ ಎಲೆ, ಇದು ಪೆಜದೆಲೆ. ದೀಪಾವಳಿದು ಸೌತ್ ಕೇಂದ್ರದಲ್ಲಿ ಕರಾವಳಿಯಲ್ಲಿ ಇದೆ ಸ್ಪೆಷಲ್. ಅಂದರೆ ಈ ಥರ ಬೇರೆ ಸೈಡಲ್ಲೆಲ್ಲ ಕರ್ಜಿಕಾಯಿ, ಹೋಳಿಗೆ, ಆ ಥರ ಸಹ ಉಂಡೆ ಆ ಥರದ್ದೆಲ್ಲ ಮಾಡ್ತೀವಲ್ಲ, ಬಟ್ ನಮ್ಮ ಸೈಡಲ್ಲಿ ನಾವು ಇದೇ ಮಾಡೋದು, ಇದೇ ವಿಶೇಷ. ಗಟ್ಟಿ ಬೇಯಲಿಕ್ಕೆ ಇಟ್ಟಾಯ್ತು. ಇದೆಲ್ಲ ಚಪ್ಪೆ ಗಟ್ಟಿ, ಪುಟ್ಟು ಗಟ್ಟಿ, ಇದು ಸಿಹಿ ಗಟ್ಟಿ.
ಮಳೆ ಬರ್ತಿತ್ತಲ್ಲ, ಅದಕ್ಕೆ ತಂದು.
ಅದಿ ಅದು ಏನದು?
ಅದು ಎಂತ ಅದೇ ಅದು? ಯಾರು ಮಾಡಿದ್ದು?
ಇವತ್ತಿಂದ ದೀಪ ಇಡುವಂಥದ್ದು ಇಲ್ಲಿವರೆಗೂ ತುಳಸಿ ಹಬ್ಬದವರೆಗೂ ಇಡುವಂಥದ್ದು. ಸೊ ಹಾಗೆ ಇವತ್ತಿಂದ ದೀಪನ ಇಡ್ತಾ ಇದ್ದೀವಿ. ಇದು ಹೊಸಲಿಗೆ ತುಳಸಿಗೆಲ್ಲ ಇಡುವಂಥದ್ದು. ಸೊ ತುಳಸಿ ಪೂಜೆ ಬಂದು ನಾವು ಲಾಸ್ಟ್ ಡೇ ಮಾಡ್ತೀವಿ. ಸೊ ಈಗ ಪಟಾಕಿ ಎಲ್ಲ ಹೊಡೆದು ಸ್ವಲ್ಪ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ ಎಲ್ಲರೂ. ಆಯ್ತಲ್ಲ, ಹಬ್ಬ ಆಯಿತು, ಪೂಜೆ ಆಯಿತು, ಊಟ ಆಯಿತು, ಎಲ್ಲ ರೀತಿಯಲ್ಲೂ ಗಮ್ಮತ್ತು ಮಾಡಿದ್ವಿ. ಈಗ ಲಾಸ್ಟಿಗೆ ಪಟಾಕಿ ಹೊಡೆದು ದೀಪಾವಳಿ ಹಬ್ಬನ ಎಂಡ್ ಮಾಡ್ತಾ ಇದ್ದೀವಿ.
ಶಮಿನಾ.
I Shikhar ಬಲ, I Shikhar ಬಲ ಮನೆ.
ಆಯ್ಸಿಂದ.
ನಮ್ಮ ಮನೆಯ ದೀಪಾವಳಿ ಹಬ್ಬನ ನಾವು ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೇನೆ ಫಸ್ಟ್ ಟೈಮ್ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ thank you and keep support. Support ಮಾಡ್ತಾ ಇದ್ರೆ ಇನ್ನಷ್ಟು ವಿಡಿಯೋ ಹಾಕಕ್ಕೆ ಸಹಾಯ ಆಗತ್ತೆ. Thank you for watching. Thank you all.